ಸರ್, ಬಿಜೆಪಿಯ ಒಳ ಜಗಳಗಳು ತಾರಕಕ್ಕೇರಿದೆ ಅನ್ನೋದು ಒಂದು. ಶ್ರೀರಾಮುಲು ಅವರನ್ನ DKಶಿ ಅವರು ಕಾಂಗ್ರೆಸ್ಸಿಗೆ ಕರ್ಕೊಂಡ್ಬರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹಾಗೆ ಅಂತೇಳಿ ರೆಡ್ಡಿ ಏನೋ ಮತ್ತೆ ಒಂದು ಬಾಂಬ್ ತರ ಇವತ್ತೇನೋ ಪ್ರೆಸ್ ಮೀಟ್ ಮಾಡಿದ್ದಾರೆ.
ನೋಡಿ, ಫಸ್ಟ್ ಆಫ್ ಆಲ್ ನಾನು ಯಾವುದೇ ರಾಜಕೀಯ ಹೇಳಿಕೆ ಕೊಡೋಕೆ ಹೋಗೋದಿಲ್ಲ. ನಮಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಅವರೆಲ್ಲ ಸಾರ್ವಜನಿಕವಾಗಿ ರಾಜಕೀಯ ಹೇಳಿಕೆಗಳನ್ನು ಕೊಡಬೇಡಿ ಅಂತ ಹೇಳಿದ್ದಾರೆ. ನಾವು ಯಾರು ಕೊಡೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯ ಒಳಜಗಳ ಏನಿದೆ ಅದು ನಮಗೆ ಸಂಬಂಧ ಇಲ್ಲ, ಅವರ ಆಂತರಿಕವಾದಂಥ ವಿಚಾರ ಅದು. ಆದರೂ ಕೂಡ ನಾನು ಹೇಳಲೇಬೇಕಾಗ್ತದೆ, ಅವರು ನಮ್ಮ ಬಗ್ಗೆ ಟೀಕೆ ಮಾಡ್ತಾಯಿದ್ರು. ನಾಲ್ಕಾರು ಗುಂಪುಗಳಿದ್ದಾವೆ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಪಕ್ಷದ ನಾಲ್ಕು ಬಾಗಿಲು ಹೊಡೆದು ಹೋಗಿದೆ, ಚೂರು ಚೂರಾಗಿದೆ, ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾಯಿದ್ರು. ಈಗ ನಾವು ಕೂಡ ಅವರಿಗೆ ಕೇಳ್ಬೋದಲ್ಲ, ನಿಮ್ಮ ಪಕ್ಷದಲ್ಲಿ ಏನಿದೆಯಪ್ಪ, ಹೇಗಿದ್ದಾನೆ, ಎಷ್ಟು ಚೂರು ಚೂರಾಗಿದ್ದಾವೆ, ಎಷ್ಟು ಬಾಗಿಲಿದ್ದಾವೆ ಅಂತೇಳಿ ನಾವು ಕೇಳ್ಬೋದು. ಅದರಿಂದ ಆಂತರಿಕವಾದಂಥ ವಿಚಾರ ಅವ್ರ ಪಕ್ಷದ್ದು, ನಾವು ಹೆಚ್ಚಿಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.